Hare Ganesha Narasimha ಮಿತ್ರರೇ, ಇವತ್ತು ನಾನು ನಿಮಗೆ ಒಂದು ಹೊಸದಾಗಿ ಒಂದು ವಿಡಿಯೋದ ಮಾಲಿಕೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಯೂಟ್ಯೂಬ್ ವಿಡಿಯೋ ಮಾಲಿಕೆ ಏನಂತ ಹೇಳಿದ್ರೆ ಸರ್ಪದೋಷ ಅಥವಾ ಸರ್ಪಶಾಪ. ಇದರಲ್ಲಿ ತುಂಬ ಡಿಟೇಲಾಗಿ ಸ್ಟಡಿ ಮಾಡಿಬಿಟ್ಟು ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸರ್ಪದೋಷ ಅಂದ್ರೇನು, ಸರ್ಪಶಾಪಗಳೇನು, ಸರ್ಪಶಾಪದಿಂದ ವಿಮುಕ್ತಿ ಹೇಗೆ ಪಡೆಯುವುದು, ಹಾಗೆ ಸರ್ಪಶಾಪಗಳು ಯಾವ ರೀತಿ ಇರುತ್ತದೆ, ಸರ್ಪಶಾಪಕ್ಕೆ ತುತ್ತಾದವರು ಹೇಗಿರುತ್ತಾರೆ, ಏನಿಲ್ಲ ಅಂತ ನಿಮಗೆಲ್ಲ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಮಿತ್ರರೇ. ಇದು ಭಾಗ 1, ಭಾಗ 2 ಬರ್ಬೋದು ಅಥವಾ ಭಾಗ 10ರವರೆಗೂ ಇದ್ರ ಬರ್ಬೋದು. ಯಾಕೆಂದರೆ ನನಗೆ ಎಷ್ಟು ಮಾಹಿತಿ ಇರುತ್ತದೆ ಅಷ್ಟೆಲ್ಲ ಮಾಹಿತಿಯನ್ನು ನಿಮಗೆ ಸರ್ಪದ ಪರವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಮಿತ್ರರೇ. ತುಂಬ ಪುರಾತನವಾದ ಗ್ರಂಥಗಳನ್ನೆಲ್ಲ ನಾನು ಅಧ್ಯಯನ ಮಾಡಿ ಆವಾಗ ನಿಮಗೆ ಸರ್ಪದೋಷದ ಪರವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರಿಗೂ ಕೂಡ ಸರ್ಪದೋಷ, ಎಲ್ಲರಿಗೂ ಕೂಡ ಏನು ಹೇಳ್ತಾರೆ, ಆಶ್ಲೇಷಾವಲಿ ಮಾಡಿಸಿ, ಸರ್ಪ ಸಂಸ್ಕಾರ ಮಾಡಿಸಿ, ಸುಬ್ರಹ್ಮಣ್ಯಂಗೆ ಹೋಗಿ ನಾಗ ಪ್ರತಿಷ್ಠಾಪನೆ ಮಾಡಿ, ಮತ್ತೆ ಅಷ್ಟಾದರೂ ಕೂಡ ಮತ್ತೆ ಪ್ರಾಬ್ಲಮ್ಗಳು ತುಂಬ ಇರುತ್ತದೆ ಮಿತ್ರರೇ. ಹಾಗೆಯೇ ನಾವು ಈ ಶ್ರೀ ಸರ್ಪಶಾಪಗಳಿಂದ ನಾವು ಹೇಗೆ ವಿಮುಕ್ತಿ ಮಾಡಬಹುದು, ಸರ್ಪಶಾಪ ನಮಗೆ ಏಕೆ ಬರುತ್ತೆ, ಏನಿಲ್ಲ ಅಂತ ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ. ಸರ್ಪಗಳಲ್ಲಿ ಹಲವಾರು ಬಗೆಯ ಸರ್ಪಗಳಲ್ಲಿ ಇರುತ್ತವೆ ಮಿತ್ರರೇ. ಇವುಗಳನ್ನು ವಿವರವಾಗಿ ವ್ಯಾಸ ಮಹರ್ಷಿಗಳು ನಮಗೆ ಪುರಾಣದಲ್ಲಿ ಹೇಳಿರುತ್ತಾರೆ, ಹಾಗೆ ಸ್ಪಷ್ಟವಾಗಿ ನಿರೂಪಿಸುತ್ತಾರೆ. ಭೂಮಿಯಲ್ಲಿ ಹುಟ್ಟಿದ ಹಾವುಗಳು ಅತೀಂದ್ರಿಯ ಶಕ್ತಿ ಇರುತ್ತದೆ. ಕೆಲವು ಜಾತಿಯ ಸರ್ಪಗಳಿಗೆ ವಿಶೇಷವಾದ ಗುಣಗಳಿರುತ್ತವೆ. ಹಾಗೂ ಸತ್ವಗುಣ, ಆದಿಶೇಷ, ಅನಂತ, ವಾಸುಕಿಗೆ ಸೇರಿದ ಸರ್ಪಗಳು. ಅನಂತ, ಆದಿಶೇಷ, ವಾಸುಕಿ ಸೇರಿದ ಸಂತತಿ ಸರ್ಪಗಳು ತಮ್ಮ ಪಾಡಿಗೆ ತಾವಿರುತ್ತದೆ ಹೊರತು ಯಾರನ್ನು ಆಕ್ರಮಣ ನಡೆಸುವುದಿಲ್ಲ. ಆತ್ಮರಕ್ಷಣೆಗೆ ಪುರಸ್ಕರಿಸುತ್ತದೆ. ತೀರಾ ವಿಧಿ ಇಲ್ಲದಾಗ ತಮ್ಮ ಉಳಿವಿಗಾಗಿ ಹೋರಾಟವನ್ನು ನಡೆಸುತ್ತದೆ ಹಾಗೂ ಯಾರ ಕಣ್ಣಿಗೆಯೂ ಕಾಣದ ಹಾಗೆ ತಮ್ಮ ಜೀವನ ನಡೆಸುತ್ತದೆ. ಇಂತಹ ಸಾತ್ವಿಕ ಸರ್ಪಗಳು ಹಿಂಸಿಸುವುದು ಮಹಾಪಾಪದ ಕೆಲಸ ಮಿತ್ರರೇ. ಮತ್ತೊಬ್ಬರಿಗೆ ತೊಂದರೆಯನ್ನು ಕೊಡದ ಜೀವಿಸುತ್ತಿರುವ ಪರಿಸರ ಸ್ನೇಹಿ ಸರ್ಪಗಳು ನಿಷ್ಕಾರುಣ್ಯವಾಗಿ ಹತ್ಯೆ ಮಾಡುವುದರಿಂದ ಅಥವಾ ಹಿಂಸಿಸಿ ಅರಿಜೀವ ಮಾಡಿ ಅತ್ತ ಬದುಕಲೂ ಇಲ್ಲ ಇತ್ತ ಸಾವೂ ಬರದೆ ಯಮಯಾತನೆ ಅನುಭವಿಸುವಂತೆ ಮಾಡುವುದರಿಂದ ದೋಷ ಉಂಟಾಗುತ್ತದೆ ಮಿತ್ರರೇ. ಏಟು ತಿಂದು ಪ್ರಾಣವನ್ನು ತ್ಯಾಗ ಮಾಡಿ ಯಾವ ಸಮಯದಲ್ಲಿ ತನ್ನನ್ನು ವಿನಾಕಾರಣ ಹಿಂಸಿಸುವ ವ್ಯಕ್ತಿಗಳಿಗೆ ಸರ್ಪಗಳು ಶಪಿಸುತ್ತವೆ. ಪ್ರತ್ಯೇಕವಾಗಿ ಸರ್ಪಗಳನ್ನು ಹಿಂಸಿಸುವುದರಿಂದ ಪರೋಕ್ಷವಾಗಿ ತೊಂದರೆ ಕೊಟ್ಟಿದ್ದರಿಂದ ಅದರ ಪರಿಣಾಮವಾಗಿ ಬರುತ್ತದೆ ಮಿತ್ರರೇ. ಸರ್ಪದ ವಾಸಸ್ಥಾನ ನಾಶ ಮಾಡುವುದರಿಂದ ಅಥವಾ ಹಾವಿನ ಹುತ್ತಗಳನ್ನು ಹೊಡೆದು ಹಾಕುವುದರಿಂದ, ಬಿಲಗಳಿಂದ ಹಾವುಗಳನ್ನು ಹೊರಗೆ ತೆಗೆದು ಹೊರಗೆ ಬರುವಂತೆ ಬಲಾತ್ಕರಿಸಿ ಅವುಗಳನ್ನು ಹೊರಬಂದ ನಂತರ ಹದ್ದು, ಕಾಗೆ, ಮುಂಗುಸಿಗಳಂಥ ಪ್ರಾಣಿಗಳಿಗೆ ಹತ್ಯೆಗೀಡಾಗುವಂತೆ ಮಾಡುವುದು ಸಹ ದೋಷಕಾರಿಯಾಗುತ್ತದೆ ಮಿತ್ರರೇ. ಮನುಷ್ಯನಿಗೆ ಸಹಾಯ ಮಾಡಲೆಂದು ಜನಿಸಿರುವ ಸರ್ಪಗಳನ್ನೆಂದಿಗೂ ಹಿಂಸಿಸಬಾರದು. ತಾವು ಹೇಗೆ ಮನೆ ಮಾಡಿ ಕಟ್ಟಿಕೊಂಡು, ಮನುಷ್ಯ ಹೇಗೆ ಮನೆ ಮಾಡಿ ಕಟ್ಟಿಕೊಂಡು ಹೆಂಡತಿಯ ಮಕ್ಕಳಲ್ಲಿ ಜೊತೆಯಲ್ಲಿ ಆನಂದದಿಂದ ಜೀವಿಸಲು ಇಚ್ಛಿಸುತ್ತದೆಯೋ ಅದೇ ರೀತಿ ಹಾಗೆ ಗಂಡು ಮತ್ತು ಹೆಣ್ಣು ಸರ್ಪಗಳು ಜೊತೆಗೂಡಿ ಸಂಸಾರ ಮಾಡುತ್ತವೆ. ಮೊಟ್ಟೆಗಳನ್ನು ಸರದಿ ಪ್ರಕಾರವಾಗಿ ಬಂದು ಕಾವು ಕೊಟ್ಟು ಮರಿ ಮಾಡಿರುತ್ತವೆ. ಹೊಲ, ಗದ್ದೆ, ಬಿಲ, ಪೊಟ್ರೆಗಳಲ್ಲಿ, ಸಂದುಗೊಂದುಗಳಲ್ಲಿ ತಮ್ಮ ಪಾಡಿಗೆ ಜೀವಿಸುತ್ತಾ ಬದುಕುತ್ತಿರುತ್ತವೆ. ಮನುಷ್ಯನು ಕಂಡೊಡನೆ ಅಲ್ಲಿಂದ ಓಡಿ ಹೋಗುತ್ತವೆ. ಇವೆಲ್ಲವೇ ತಕ್ಷಣವೇ ಸಿಕ್ಕಿದ ಬಿಲಗಳನ್ನು ಮುಚ್ಚಿಕೊಳ್ಳುತ್ತವೆ. ಸರ್ಪಗಳು ಹೆಚ್ಚಿನ ವಿಷರಹಿತವಾದದ್ದು. ಯಾಕೆಂದರೆ ಮಿತ್ರರೇ ನೋಡಿ, ಒಂದು 100%ಲ್ಲಿ ನೀವು ಸರ್ಪಗಳನ್ನು ತೆಗೆದಾಗ 10% ಅಷ್ಟೇ ಸರ್ಪ ವಿಷಕಾರಿ. ಬಾಕಿ 98% ಅದರಿಂದ, ಬಾಕಿದ್ದು 90% ಅದರಿಂದ ನಮ್ಮ ಜೀವಕ್ಕೆ ಯಾವುದೇ ಹಾನಿ ಇರುವುದಿಲ್ಲ. ನಾವೇನು ಮಾಡ್ತೀವಿ ಮಿತ್ರರೇ, ಎಲ್ಲ ಸರ್ಪಗಳನ್ನು ಕೂಡ ಕೊಂದು ಹಾಕ್ತೀವಿ. ಇದು ನಮಗೆ ಕಡಿತಂದರೆ ಏನು ಮಾಡುತ್ತದೆ ಅಂತ. ಹಾಗೆ ಈ ಸರ್ಪಗಳು ಯಾರಾದರೂ ತಮ್ಮನ್ನು ಅಡ್ಡಗಟ್ಟಿದಾಗ, ಅವರ ಸಂಚಾರಕ್ಕೆ ತೊಂದರೆ ಮಾಡಿದಾಗ, ಅಥವಾ ಉಪವಾಸವಿದ್ದಾಗ, ಉಪವಾಸದಿಂದ ಕೆಂಗೆಟ್ಟಾಗ, ಯಾರಿಂದಲೂ ತಮ್ಮ ಜೀವಕ್ಕೆ ಅಪಾಯವಿದೆ ಎಂದು ತಿಳಿದಾಗ ತಾನನ್ನು ರಕ್ಷಿಸಿಕೊಳ್ಳುವ ಸಲುವಾಗಿ ಬುಸ್ಸನ್ನು ಬುಸ್ಕೊಡುತ್ತವೆ. ನಾನಾ ರೀತಿಯ ವೇಷಗಳನ್ನು, ಆಟಗಳನ್ನು ತೋರಿಸುತ್ತಾ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತವೆ. ಸ್ವಲ್ಪ ತಾವು ಸಿಕ್ಕಿದರೂ ಸಾಕು ಓಡಿ ಹೋಗಿ ಸಂದಿಗೊಂದಿ, ಬಿಲ, ಪೊದೆ, ತರೆಗೆಲೆಗಳಲ್ಲಿ ಸಿಕ್ಕಿಕೊಂಡು ಅವಿತಿಟ್ಟುಕೊಳ್ಳುತ್ತವೆ. ಆದರೆ ಮನುಷ್ಯನು ಬಿಡಬೇಕಲ್ಲ, ನಾಲ್ವಾರು ಜನರನ್ನು ಹಿಡಿದುಕೊಂಡು ದೊಣ್ಣೆ ಮತ್ತು ಕಲ್ಲುಗಳಿಂದ ಆಕ್ರಮಣ ಮಾಡಿ ಆ ಮೂಕ ಪ್ರಾಣಿಯನ್ನು ತನ್ನಂತಾನೇ ಏನು ಮಾಡಲು ಸಾಧ್ಯ? ಆ ಮೂಕ ಪ್ರಾಣಿಯನ್ನು ಹತ್ತಿರ ಹೋಗಿ ಅವುಗಳನ್ನು ಅರ್ಧಂಬರ್ಧ ಹೊಡೆದು ಕೊಲ್ಲುತ್ತಾನೆ ಮಿತ್ರರೇ. ಜನರು ಬಿಡುವುದಿಲ್ಲ. ಬಿಲದಿಂದ ಗೆದು ಹೊರಗೆ ಬರುವಂತೆ ಮಾಡಿ ತೀರಾ ವಿಧಿಯಿಲ್ಲದಾಗ ಸರ್ಪವನ್ನು ಹೆದರಿಸುವುದರ ಮೂಲಕ ಆತ್ಮರಕ್ಷಣೆ ಮಾಡಲು ಪ್ರಯತ್ನಿಸಿದಾಗ ತೀರಾ ಹತ್ತಿರ ಬಂದವರನ್ನು ಕಚ್ಚುತ್ತದೆ. ದೊಣ್ಣೆ, ಲಾಠಿ, ಕಲ್ಲುಗಳಿಂದ ಏಟುಗಳಿಂದ ಬೀಳುತ್ತಿದ್ದಂತೆ ಸರ್ಪಗಳು ನಿತ್ರಾಣಗೊಂಡು ಪ್ರಜ್ಞೆ ತಪ್ಪಿಸಿ ಬೀಳುತ್ತವೆ. ಸರ್ಪಗಳು ಸುಮ್ಮ ಸುಮ್ಮನೆ ಬಿದ್ದರೂ ಕೂಡ ಜನರು ಸುಮ್ಮನಿರುವುದಿಲ್ಲ. ಏಟಿನಿಂದ ಮೇಲೆ ಏಟನ್ನು ಹಾಕುತ್ತಲೇ ಇರುತ್ತಾರೆ ಮಿತ್ರರೇ. ಏಟು ತಿಂದು ನೆರಳಿ ನೆರಳಿ ಸಾಯುವ ಹಂತದಲ್ಲಿ ತಲುಪಿದ ಸರ್ಪಗಳು ಆರ್ತನಾದ ಮಾಡುತ್ತಾ ಹತ್ಯೆ ಮಾಡುತ್ತಿರುವ ಜನರಿಗೆ ಏನು ಕೇಳಿದರೂ ಸುತ್ತಮುತ್ತಲಿನಲ್ಲಿ ಸರ್ಪಗಳೇನಾದರೂ ಇದ್ದರೆ ಅವುಗಳು ಸಾಯುತ್ತಿರುವ ಸರ್ಪದ ಅಂತರ್ನಾದವು ಗೊತ್ತಾಗುತ್ತದೆ. ಇನ್ನೇನು ಕೊನೆಯ ಕ್ಷಣ ಬಂದೆಂದು ಗೊತ್ತಾದಾಗ ತನ್ನ ಹತ್ಯೆ ಮಾಡಿರುವ ಜನರನ್ನು ಶಪಿಸುತ್ತವೆ. ತನ್ನ ಶರೀರದಿಂದ ಒಂದು ಬಗೆಯ ವಾಸನೆಯನ್ನು ಹೊರಡಿಸುತ್ತದೆ. ಸುತ್ತಮುತ್ತಲಿನ ಜನರು ಆ ವಾಸನೆ ಅಗ್ರಣಿಸಿದಾಗ ಅದರ ರಕ್ತವನ್ನು ಬೆರೆತು ಸರ್ಪ ಶರೀರ ಸೇರುತ್ತದೆ. ಅದರ ಮೂಲಕ ಸರ್ಪಶಾಪವು, ಸರ್ಪದೋಷವು ವಂಶ ಪಾರಂಪರ್ಯವಾಗಿ ವಂಶವಾಹಿನಿಯಿಂದ ಮೂಲಕ ಹರಿದು ಬರುತ್ತದೆ. ಹೀಗೆ ದಾರುಣವಾಗಿ ಹತ್ಯೆಯಾದ ಸರ್ಪವನ್ನು ಸಂಸ್ಕಾರ ಮಾಡದೆ ಹಾಗೇ ಬಿಟ್ಟು ಬಿಡುವರಿಂದ ಅದಕ್ಕೆ ಪ್ರೇತತ್ವ ಪ್ರಾಪ್ತಿಯಾಗಿ ಹತ್ಯೆ ಮಾಡಿದವರನ್ನು ಸುತ್ತಿಕೊಳ್ಳುತ್ತದೆ. ಸರ್ಪದಿಂದ ಶಾಪಕ್ಕೊಳಗಾದವರು ಜೀವನ ಪೂರ್ತಿ ತೊಂದರೆಗಳನ್ನು ಅನುಭವಿಸುತ್ತವೆ. ಆ ಎಲ್ಲ ಸಮಸ್ಯೆಗಳಿಗೆ ಅಂತ್ಯವೇ ಕಾಣುವುದಿಲ್ಲ, ಹಾಗೆಯೇ ತಾಪತ್ರಗಳು ಮುಗಿಯುವುದಿಲ್ಲ. ಜನ್ಮಾಂತರಗಳಲ್ಲಿಯೂ ಸರ್ಪಶಾಪವು ಕಾಡುತ್ತದೆ. ಅವರ ವಂಶದವರನ್ನು ಕಾಡುತ್ತಿರುತ್ತದೆ. ಸರ್ಪಶಾಪದಿಂದ ಮಕ್ಕಳಾಗುವುದಿಲ್ಲ, ಮಕ್ಕಳು ವಿಕಲಾಂಗರಾಗುತ್ತಾರೆ. ಮಕ್ಕಳು ಜೀವಿಸಿದರೂ ಬುದ್ಧಿಭ್ರಮಣೆಯಾಗುತ್ತದೆ. ಹೆಚ್ಚು ಬೆಪ್ಪು, ಮಾನಸಿಕ ಉನ್ಮಾದ, ಅಪಸ್ಮಾರ, ಖಿನ್ನತೆ, ನೋಡಲು ವಿಕಾರವಾಗಿರುವುದು, ಚರ್ಮರೋಗ, ವಾಸಿಯಾಗದಂಥ ಕಾಯಿಲೆಗಳು, ಮಂದಬುದ್ಧಿ, ಅತಿಯಾದ ಬಡತನ ನೆರಳುವುದು, ಏನೋ ಮಾಡಿದರೂ ಏಳಿಗೆ ಇಲ್ಲದಿರುವುದು, ಮದುವೆ ಆಗದಿರುವುದು, ಎಲ್ಲಿದ್ದರೂ ಸದಾಕಾಲ ನಿಂದನೆ ಕೇಳಬೇಕಾಗುತ್ತದೆ, ಕೊಳಕುತನ ಜೀವನ ನಡೆಸುವುದು, ಚಿಕ್ಕದಾದ ತಲೆ ಹೊಂದಿದ್ದು ಮುಂತಾದ ಅನೇಕ ಬಗೆ ಬಗೆಯ ಸಮಸ್ಯೆಗಳು ಬರುತ್ತದೆ ಮಿತ್ರರೇ. ಸರ್ಪಶಾಪಕ್ಕೊಳಗಾಗುವುದನ್ನು ಗುರುತಿಸುವುದು ಸುಲಭ ಕೆಲಸವಲ್ಲ, ಅದಕ್ಕೆ ಸಾಕಷ್ಟು ಅನುಭವ ಬೇಕಾಗುತ್ತದೆ. ವರ್ಷಗಳ ಕಾಲ ಸುದೀರ್ಘ ಅಧ್ಯಯನ, ಸದ್ಗುರುವಿನ ಕೃಪಾಶೀರ್ವಾದ, ಸರ್ಪಶಾಪ ಇರುವುದು ತಿಳಿದುಕೊಳ್ಳಬಹುದು. ಜಾತಕದಲ್ಲಿ ತುಲನಾತ್ಮಕ ಪರಿಶೀಲನೆಯನ್ನು, ನಡೆ ನುಡಿಗಳನ್ನು ಮಾಡಿ ತೊಂದರೆಗಳನ್ನು, ಅವರ ಬದುಕಿನ ಏರುಪೇರು, ಸಂಕಟ ಮತ್ತು ಕಾಯಿಲೆಗಳನ್ನು, ಹಿಂಸೆಗಳನ್ನು ಈ ರೀತಿ ಗಮನದಲ್ಲಿಟ್ಟುಕೊಂಡು ಮನದಟ್ಟಾಗಿ ಹೇಳಬೇಕಾಗುತ್ತದೆ ಮಿತ್ರರೇ. ಸರ್ಪಶಾಪಕ್ಕೆ ಗುರಿಯಾದವರು ನೆಮ್ಮದಿಯಿಂದ ಜೀವಿಸಲಾಗದೆ ಸದಾಕಾಲ ಅಶಾಂತಿ ಬಾಳ್ವೆ, ದಾಂಪತ್ಯ ಜೀವನ ಕಲಹ, ಕುಟುಂಬ ಸಾಮರಸ್ಯವಿರುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಜೀವನ ಸಂಗಾತಿಯನ್ನು ಕಳೆದುಕೊಂಡು ವೈಧವ್ಯವನ್ನು ಅನುಭವಿಸಬೇಕಾಗುತ್ತದೆ. ಸರ್ಪಶಾಪದ ಪರಿಣಾಮಗಳು ನಪುಂಸಕತ್ವ, ಬಂಜೆತನ, ನಿರ್ವೀರ್ಯ, ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಕಡಿಮೆ ಇರುವುದು, ಅಂಡಾಣು ದೋಷ, ರಜಸ್ವಲ ದೋಷ, ಹೀಗೆ ಸರ್ಪಶಾಪ ಅಥವಾ ಸರ್ಪದೋಷದ ಫಲಶ್ರುತಿಯೇ ಮಿತ್ರರೇ. ಜಾತಕದ ಮೂಲಕ ಸರ್ಪಶಾಪವನ್ನು ಗುರುತಿಸುವ ವಿಧಾನ ಹೇಗೆಂದರೆ, ಜಾತಕವನ್ನು ಮೊದಲು ಪರಿಶೀಲಿಸಬೇಕು. ಅವರ ಜನ್ಮ ದಿನಾಂಕ, ಹುಟ್ಟಿದ ಸ್ಥಳ ಹಾಗೂ ಜನ್ಮದ ಸಮಯ ತಿಳಿದುಕೊಂಡು ಬೇಕು. ಲಗ್ನ ಕುಂಡಲಿಯನ್ನು ಮಾಡ್ಕೋಬೇಕು. ಲಗ್ನ ಕುಂಡಲಿಯ ಮೇಲೆ 9 ಗ್ರಹಗಳು ಯಾವ ಸ್ಥಿತಿಯಲ್ಲಿ ಇರುತ್ತದೆಯೋ ಅಥವಾ ಯಾವ ಮನೆಯಲ್ಲಿ ಇರುತ್ತದೆಯೋ ಅದರ ಮೇಲೆ ನಾವು ಸರ್ಪಶಾಪ ಅಂತ ಹೇಳಬಹುದು. ಉದಾಹರಣೆಗಾಗಿ ಸರ್ಪಶಾಪಕ್ಕೆ ಗುರಿಯಾಗಿರುವ ಜಾತಕದಲ್ಲಿ ರಾಹು ದ್ವಿತೀಯದಲ್ಲಿರುತ್ತಾನೆ, ಅಂದರೆ ಲಗ್ನದಿಂದ ದ್ವಿತೀಯಕ್ಕೆ ರಾಹು ಅಷ್ಟಮದಲ್ಲಿರುತ್ತಾನೆ, ಅಥವಾ ಲಗ್ನದಿಂದ 8ನೇ ಮನೆಯಲ್ಲಿ ರಾಹು, ಹಾಗೂ ಲಗ್ನಾಧಿಪತಿಯು ಷಷ್ಠ, ಅಷ್ಟಮ ಇಲ್ಲವೇ ದ್ವಾದಶ ಸ್ಥಾನಗಳಲ್ಲಿ ಇರುತ್ತಾರೆ. ಭಾಗ್ಯಾಧಿಪತಿಯು ಜಾತಕದಲ್ಲಿ ನಿಶಕ್ತನಾಗಿ ರವಿಯು ಲಗ್ನದಿಂದ ರೋಗಭಾವ ಇಲ್ಲವೇ ಮೃತ್ಯು ಸ್ಥಾನದಲ್ಲಿ ಇರುತ್ತಾನೆ. ರಾಹು ಕುಜನ ನಕ್ಷತ್ರ ಅಥವಾ ಕುಜಾಂಶದಲ್ಲಿ ಇರುತ್ತಾನೆ, ಅಥವಾ ರಾಹು ಮತ್ತು ಮಂಗಳನ ದೃಷ್ಟಿಯಲ್ಲಿರುತ್ತಾನೆ, ಅಥವಾ ರಾಹು ಮಂಗಳನ ಮನೆಯಾದ ವೃಶ್ಚಿಕ ಅಥವಾ ಮೇಷದಲ್ಲಿ ಇರುತ್ತಾನೆ, ಅಥವಾ ಮಂಗಳನ ದೃಷ್ಟಿಗೆ ಒಳಪಟ್ಟಿರುತ್ತಾನೆ. ರಾಹು ದ್ವಿತೀಯದಲ್ಲಿ ಇಲ್ಲವೇ ಅಷ್ಟಮದಲ್ಲಿ ಉಳಿದೆಲ್ಲ ಯಾವುದಾದ್ರೂ ಒಂದು ಅಂಶದಲ್ಲಿ ಜಾತಕದಲ್ಲಿ ಕಂಡವರೆ ಅಂಥವರಿಗೆ ಸರ್ಪಶಾಪ. ಸರ್ಪಶಾಪಕ್ಕೆ ಗುರಿಯಾದವರ ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಯಾವಾಗಲೂ ಏನಾದರೂ ತಳಮಳ, ಮಕ್ಕಳಾಗುವುದೇ ಇಲ್ಲ, ಅಥವಾ ಒಂದು ವೇಳೆ ಮಕ್ಕಳಾದರೂ ಚಿಕ್ಕ ವಯಸ್ಸಿನಲ್ಲಿ ಮೃತವಶರಾಗಿರುತ್ತಾರೆ, ಇಲ್ಲವೇ ಗರ್ಭಪಾತವಾಗುತ್ತದೆ ಇರುತ್ತದೆ. ಆಯುಸ್ಸು ಗಟ್ಟಿಯಾಗಿರುವ ಮಕ್ಕಳು ಜನಿಸಿದರೂ ಅವರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಹೆಚ್ಚು ಬೆಪ್ಪು, ಅಪಸ್ಮಾರ, ಮೂರ್ಛೆ ರೋಗ ಮುಂತಾದ ತೊಂದರೆಗಳು ಅನುಭವಿಸುತ್ತಿರುತ್ತಾರೆ. ಇವೆಲ್ಲವೇ ಹೆಸರು ಕೇಳಲಿರುವ ಕಾಯಿಲೆಗೆ ಗುರಿಯಾಗಿರುತ್ತಾರೆ ಮಿತ್ರರೇ. ಮತ್ತೆ ಕೆಲವು ಮಕ್ಕಳು ವಂಚಕರು, ಕೆಲವರ ಮಕ್ಕಳು ವಂಚಕರು, ಮೋಸಗಾರರು, ದರೋಡೆಕೋರರು, ಈ ರೀತಿಯಾಗಿ ತಂದೆ ಸಮಾಜಘಾತಕರಾಗಿ ತಂದೆ ತಾಯಿಯನ್ನು ಗೋಳು ಹೊಯ್ದುಕೊಳ್ಳುತ್ತಾರೆ ಅಥವಾ ಹಿಂಸಿಸುತ್ತಾರೆ. ಮಕ್ಕಳಿಂದ ಉಂಟಾಗುವ ಮಾನಸಿಕ ಶಾರೀರಿಕ ಹಿಂಸೆ ಸರ್ಪಶಾಪವೇ ಬಹುಮಟ್ಟಿಗೆ ಕಾರಣ. ಗಂಡು ಮಕ್ಕಳು ಆಗುವುದಿಲ್ಲ, ಬರೀ ಹೆಣ್ಣು ಮಕ್ಕಳೇ ಇರುತ್ತಾರೆ, ಅಥವಾ ತಂದೆಯ ಮಾತನ್ನು ಲೆಕ್ಕಿಸದೆ ತಮಗೆ ಬೇಕಾದವರ ಜೊತೆ ವಿವಾಹವನ್ನು ತಮ್ಮ ಪಾಡಿಗೆ ತಾವು ನೋಡಿಕೊಳ್ಳುತ್ತಾರೆ. ಜೀವನಾಂತ್ಯದಲ್ಲಿ ಮಕ್ಕಳು ತಂದೆ ತಾಯಿಯರನ್ನು ಯಾರು ಬಂದು ನೋಡಲ್ಲ. ಸರ್ಪಶಾಪಕ್ಕೆ ಗುರಿಯಾದವರು ಶೀಘ್ರ ಕೋಪಿಗಳು, ಅವರ ಮಕ್ಕಳು ಶೀಘ್ರ ಕೋಪಿಗಳಾಗಿರುತ್ತಾರೆ. ಆಮೇಲೆ ಅವರ ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತದೆ. ಅವರು ತಂದೆ ತಾಯಿಯನ್ನು ಹಿಂಸಿಸುವುದೇ ಅವರೊಂದು ಕೆಲಸ. ಆಮೇಲೆ ಅವರು ತಮ್ಮ ವಿರೋಧವನ್ನು ವ್ಯಕ್ತಪಡಿಸುತ್ತಾರೆ, ತಂದೆ ತಾಯಿಯನ್ನು ನಿಂದಿಸಲು ಪ್ರಾರಂಭಿಸುತ್ತಾರೆ. ಆಮೇಲೆ ಅವರು ತಮ್ಮ ಮನಸ್ಸು ಕ್ರೂರವಾಗಿ ತಂದೆ ತಾಯಿಯವರಿಗೆ ಕ್ರೂರತೆಯಿಂದ ನಡೆದುಕೊಳ್ಳುತ್ತಾರೆ. ಆಮೇಲೆ ಮನಸ್ಸಿನಲ್ಲಿ ಯಾವುದಿಟ್ಟುಕೊಳ್ಳುವುದರಿಂದ ಇದರ ಪರಿಣಾಮವಾಗಿ ಅವರು ಅವರನ್ನು ಯಾರೂ ಇಷ್ಟಪಡುವುದಿಲ್ಲ. ಅವರು ಒಂದು ರೀತಿ ಹೇಗೆ ಅಂತ ಹೇಳಿದರೆ ಬಲಿಕಾ ಬಕ್ರ ಆಗಿರುತ್ತಾರೆ. ಎಲ್ಲರೂ ಅವರಿಗೆ ಯಾವಾಗ ಕೆಲಸ ಇರುತ್ತದೆ ಆವಾಗಷ್ಟೇ ಯೂಸ್ ಮಾಡ್ಕೊಂಡ್ಬಿಟ್ಟು ಬೇರೆ ಟೈಮ್ದಲ್ಲಿ ಅವರನ್ನು ಬಿಟ್ಬಿಡೋದು. ಸರ್ಪಶಾಪಕ್ಕೆ ಗುರಿಯಾದವರು ಕಷ್ಟಪಟ್ಟು ಎಷ್ಟೇ ಶ್ರದ್ಧೆಯಿಂದ ದುಡಿದರೂ ಅವರು ಮೇಲೆ ಬರಲಿಕ್ಕಾಗಲ್ಲ. ತೀವ್ರ ರೀತಿಯ ವಿರೋಧಗಳು, ಅಡ್ಡಿ ಆತಂಕಗಳು, ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ ಎಂಬಂತೆ ಯಾವುದನ್ನು ಅನುಭವಿಸಲಾಗದೆ ಹಣಕಾಸಿನ ಬಡತನ, ದಾರಿದ್ರ್ಯ, ಕೊಳಕುತನ, ರೋಗ ರುಜಿನಗಳಿಂದ ಬಳಲುತ್ತಿರುತ್ತಾರೆ. ಸರ್ಪಶಾಪವನ್ನು ಪರಿಹರಿಸಿಕೊಳ್ಳಲು ಅಪಾರವಾದ ತಾಳ್ಮೆ, ಸಹಿಷ್ಣುತೆ, ಅಪರಾಧಗಳನ್ನು ಮಾಡಿ ಪ್ರಾಯಶ್ಚಿತ ಕರ್ಮಾಚರಣೆಗಳನ್ನು ಮಾಡುವುದರಿಂದ ಸರ್ಪಶಾಪವು ನಿಯಂತ್ರಣದಲ್ಲಿ ಬರುತ್ತದೆ. ಇನ್ನು ಮುಂದೆ ನಿಮಗೆ ಸರ್ಪದೋಷ ಮತ್ತೆ ಮುಂದೆ ಬರುತ್ತದೆ ಮಿತ್ರರೇ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ನಿಮ್ಮ ಜಾತಕದ ಪರವಾಗಿ ಅಥವಾ ಕುಂಡಲಿ ಪರವಾಗಿ ಎಲ್ಲ ರೀತಿಯಿಂದ ವಿಶ್ಲೇಷಣೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನನ್ನ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ. ಖಂಡಿತವಾಗಿ ನಿಮಗೆ ನಾನು ನಿಮಗೆ ಏನು ಬೇಕೆಲ್ಲ ಅದು ವಿಶ್ಲೇಷಣೆ ಮಾಡಿ ಕೊಡುತ್ತೇನೆ ಮಿತ್ರರೇ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ಇದರ ಭಾಗ 2 ಕೂಡ ಬರುತ್ತದೆ. ಈ ಭಾಗ 2ರಲ್ಲಿ ಸರ್ಪದೋಷದಿಂದ ಮತ್ತೆ ವ್ಯಕ್ತಿಗತವಾದ ಸರ್ಪದೋಷಗಳು ಹೇಗೆ ಬರುತ್ತೆ, ಆಮೇಲೆ ಇದರಿಂದ ನಾವು ಏನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ನಿಮಗೆ ಕ್ಲಿಯರ್ ಆಗಿ ಮಾಹಿತಿಯನ್ನು ನೀಡುತ್ತೇನೆ ಮಿತ್ರರೇ. ಹರೇ ಗಣೇಶ ನರಸಿಂಹ.